ಹಾರೂಗೇರಿ ಪುರಸಭೆಯ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ಅತಿ ಅದ್ದೂರಿಯಾಗಿ ಜರುಗಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಪುರಸಭೆಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮವು ಜರುಗಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ವಿ ಎಸ್ ಮಾಳಿಯವರನ್ನು ಹದಿನೇಳನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ಕಾರಣಕ್ಕೆ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ವಿ ಎಸ್ ಮಾಳಿ ಅವರು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಕುರಿತು ಮಾತನಾಡಿದರು. ಪುರಸಭೆಯ ಅಧ್ಯಕ್ಷರಾದ ವಸಂತ ಲಾಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಬಡ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘ ಹಾರೂಗೇರಿ ಇವರಿಂದ ಶಾಲಾ ಮಕ್ಕಳ ಕಿಟ್ಟು ವಿತರಿಸಿದರು. ಶಾಲಾ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮಗಳು ಸ್ವಾತಂತ್ರ್ಯೋತ್ಸವದ ಕುರಿತು ಅತಿ ಅದ್ದೂರಿಯಾಗಿ ಜರುಗಿದವು. ಈ ಸಂದರ್ಭದಲ್ಲಿ ಬಸವರಾಜ್ ಮುಗಳಿಹಾಳ್, ಭಗವಂತ್ ಬಂತಿ, ನೇಮಣ್ಣ ನಾಗವಿ, ವಿಠ್ಠಲ್ ಬಂತಿ, ಆನಂದಗೌಡ ಪಾಟೀಲ್, ಬಸವರಾಜ್ ಚೌಗ್ಲಾ, ಮಾಳು ಹಾಡ್ಕಾರ್, ಪರಗೌಡ ಉಮ್ರಾನಿ, ಬಾಬುರಾವ್ ನಡೋಣಿ, ಪುರಸಭೆಯ ಮುಖ್ಯ ಅಧಿಕಾರಿ ಬಸವರಾಜ್ ಮನಗೂಳಿ, ಪುರಸಭೆಯ ಸದಸ್ಯರು, ನಾಮ ನಿರ್ದೇಶಕ ಸದಸ್ಯರು ಹಾಗೂ ಪಟ್ಟಣದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಉಪಾಧ್ಯಕ್ಷರಾದ ಬಸವರಾಜ್ ಅರಿಕೇರಿ ಕಾರ್ಯಕ್ರಮಕ್ಕೆ ಆಗಮಿಸಿ ಗಣ್ಯಮಾನ್ಯರನ್ನು ಸ್ವಾಗತಿಸಿದರು. ಕಾರ್ಯಕ್ರಮದ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಅಶೋಕ್ ಅರಿಕೇರಿ ನೆರವೇರಿಸಿದರು. ವರದಿಗಾರರು ಹನುಮಂತ್ ಸನ್ನಕಿನವರ್, U K first news, Raibag.
नायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता की
ಜೈ! ವಂದೇ ವಂದೇ. ಅದೇ ರೀತಿಯಾಗಿ ಇನ್ನೊಬ್ಬರು ಉಪನ್ಯಾಸಕರು ಇವತ್ತಿನ ಕಾರ್ಯಕ್ರಮದಲ್ಲಿ ತಮ್ಮ ಸ್ವಾತಂತ್ರ್ಯೋತ್ಸವ ಮುಗಳಿಯಾಳ್ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ವಿಶೇಷ ನಮ್ಮ ಪುರಸಭೆಯ ಸದಸ್ಯರಾಗಿರ್ತಕ್ಕಂತಹ ನಮ್ಮ ಪರಗೋಡ ಉಮ್ರಾಣಿಯವರನ್ನ ಸ್ವಾಗತ ಮಾಡ್ಕೋತಾ ಇದ್ದೀನಿ. ಅದೇ ರೀತಿಯಾಗಿ ರವೀಂದ್ರ ನಾಗನೂರ್ ಅವರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಫಕೀರ್ ಸಾಹೇಬ್ ಶೇಖ್ ಅವರನ್ನು ಕೂಡ ಸ್ವಾಗತ ಬಯ- ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಬಾಬುರಾವ್ ನಡೋನಿಯವರನ್ನ ಹಾಗೂ ಸಂತೋಷ್ ಸಿಂಗಾಡಿಯವರನ್ನ ಹಾಗೂ ಬಸವರಾಜ್ ಖೋತ್ ಅವರನ್ನ ಬಸ್
ಒಂದು ಕಿಟ್ ವಿತರಣೆ ನಮ್ಮ ಸಂಘದ ವತಿಯಿಂದ ನಡೀತಾ ಇದೆ.
ಇದು ಮೂರು ತಲೆಮಾರಿನ ಜನ ನಾವಿಲ್ಲಿ ಕೂಡಿದ್ದೀವಿ. ಜೊತೆಗೆ ದೇಶವನ್ನ, ದೇಶದ ಭವಿಷ್ಯವನ್ನ ಬರೆಯುವಂಥ ಶಿಕ್ಷಕರು, ಸ್ವಾತಂತ್ರ್ಯವನ್ನ ಕಾಪಾಡ್ತಕ್ಕಂಥ ಮಾಧ್ಯಮದ ಬಂಧುಗಳು, ನಿಜವಾಗಲೂ ಈ ದೇಶದ ಭವಿಷ್ಯವನ್ನ ಕಟ್ಟುವಂಥ ಮಕ್ಕಳು. ನಾವು ಇನ್ನೊಂದು ಬಹಳ ವಿಶಿಷ್ಟವಾಗಿರುವಂಥವ್ರು ಯಾರು ಅಂತಂದ್ರೆ ಪೌರ ಕಾರ್ಮಿಕರು. ಅವರು ಸ್ವಚ್ಛಗೊಳಿಸೋದು ಅಷ್ಟೇ ಅಲ್ಲ, ಭಾರತವನ್ನ ಸುಂದರಗೊಳಿಸುವಂಥ ಸೇನೆ ಪೌರ ಕಾರ್ಮಿಕರ ಸೇನೆ ಅಂತದು. ಸ್ವಚ್ಛಿದ್ರೇನೆ ಸುಂದರ ಇರ್ತದ. ಇಷ್ಟು ಜನ ಎಲ್ಲ ನಾವು ಕೂಡಿದೀವಿ, ರಾಜಕಾರಣಿಗಳ ಕೂಡ್ಯಾರ, ಹಿರಿಯರು, ಗುರುಗಳು, ಮಾಧ್ಯಮದ ಬಂಧುಗಳು, ಮಕ್ಕಳು, ನಾವೆಲ್ಲ ಕೂಡಿ ಮುಗಳಿಯಾಳ್ ಸರ್ ಹೇಳಿದಂಗ ಭಾರತದ ಘನತೆಯನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸೋಣ ಅಂತ ಸಂಕಲ್ಪ ಮಾಡಿದ್ರೆ ದೇಶದ ಇವತ್ತಿನ ಸ್ವಾತಂತ್ರ್ಯೋತ್ಸವ ಸಾರ್ಥಕ ಆಗ್ತದೆ ಅಂತ. ನನ್ನ ದೇಶ, ನನ್ನ ಜನ, ನನ್ನ ಮಾನ ಪ್ರಾಣಗಣ ತೀರಿಸುವೇನೆ ಅದನ ಋಣ ಈ ಒಂದೇ ಜನ್ಮದಿ. ಚನ್ವೀರ್ ಕಣಿವೆಯವ್ರು ಹೇಳ್ತಾರೆ, ನಾವು ಹುಟ್ಟಿದ್ದು ಭಾರತದೊಳಗ. ಸರ್ ಎಲ್ಲ ವಿಷಯಗಳನ್ನ ಹೇಳ್ಬಿಟ್ಟಾರ. ಇವತ್ತು ನಾವು ಎಷ್ಟು ಮುಂದೆ ಬಂದೀವಿ ಅಂತಂದ್ರ, ಅಮೇರಿಕಾದಂಥ ದೇಶ ಇಡೀ ಜಗತ್ತನ್ನ ಬಿಟ್ಟು ಭಾರತ ಒಂದನ್ನ ನೋಡ್ಲಿಕ್ಕೆ ಅಂದ್ರ ಅದರ ಜೋಡ ನಾವು ಬಂದಿದೀವಿ ಅಂತ ಅರ್ಥ ಇಷ್ಟೇ.
ನಾವು ನಮ್ಮ ಜನ್ರೇಷನ್ ಆಯ್ತು, ನಮ್ಮ ಮುಂದಿನ ಜನ್ರೇಷನ್ ಆಯ್ತು, ಈಗ ಎಲ್ಲ ಫೀಲ್ಡಿನ್ಯಾಗೂ ಒಂದು ರಾಜಕೀಯ ಬಂತು, ಶಿಕ್ಷಣ ಬಂತು, ಮುಂದೆ ತಂತ್ರಜ್ಞಾನದೊಳಗೆ ಬಂತು. ನಮ್ಮ ಕರ್ನಾಟಕ ರಾಜ್ಯ ಆಗಲಿ, ಭಾರತ ದೇಶ ಆಗಲಿ, ಎಲ್ಲದ್ರೊಳಗೆ ಸ್ವತಂತ್ರವಾಗಿ ಮುಂದೆ ಬಂದತಿ. ಈಗ ಮುಂದೆ ನಮ್ಮ ಎಷ್ಟೋ ನಮ್ಮ ಬಾ ಜಗತ್ತಿನಲ್ಲಿ ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಸಿಕ್ಕ ನಂತರ ಎಪ್ಪತ್ತೊಂಬತ್ತು ವರ್ಷದಲ್ಲಿ ಯಾವ್ಯಾವ ಫೀಲ್ಡಿನ್ಯಾಗ ಎಷ್ಟೆಷ್ಟು ಯಾವ್ದು ಯಾವುದೋ ಒಂದು ಯಾವ ಬೇರೆ ಮುಂದುವರೆದ ದೇಶಗಳಿಗೆ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಯಾವುದೇ ಒಂದು ಕ್ಷೇತ್ರದಾಗ ನೋಡಿದ್ರು ನಮ್ಮ ಭಾರತ ದೇಶ ಭಾಳ ಪ್ರಗತಿ ಹಂತದಲ್ಲಿ ಅಂತ ಹೇಳ್ಬೋದು. ಇದು ಯಾಕಪ್ಪ ಅಂತಂದ್ರೆ ಮಹಾತ್ಮ ಗಾಂಧಿ ಆಗಲಿ ಏನು ಎಷ್ಟೋ ಜನ ಹೋರಾಟ ಮಾಡಿ ಅವರ ಬದುಕನ್ನು ತ್ಯಾಗ ಮಾಡಿ ಹಗಲು ರಾತ್ರಿ ಬ- ಹೋರಾಟ ಮಾಡ್ಯಾರ, ಜೈಲಿನಾಗ ನಿಂತಾರ, ಏನೇನೋ ಮಾಡಿ ಒಂದು ಕಷ್ಟಪಟ್ಟು ಅವರ ಬ- ಹೋರಾಟದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕತಿ. ಆಗಿನ ಹತ್ತೊಂಬತ್ತು ನೂರ ನಲ್ವತ್ತೇಳರಕ್ಕಿಂತ ಮುಂಚೆ ನಾವು ಇದ್ದಿದ್ರೆ ಆವಾಗಿಂದ ಏನು ಏನೋ ಭಯಾನಕ್ಕಿತ್ತು. ಇವತ್ತು ಆವಾಗಿನ ಕಾನೂನುಗಳು ನೋಡಿದ್ರೆ ಬ- ಬೇರೆ ದೇಶದವ್ರು ಬಂದು ನಮ್ಮನ್ನು ಆಳುವಂಥ ಪರಿಸ್ಥಿತಿ ಇತ್ತು. ನಮ್ಮ ಪುಣ್ಯ, ಈಗಿನ ಜ ಸ್ವಾತಂತ್ರ್ಯ ಸಿಕ್ಕ ನಂತರ ಇಲ್ಲಿ ಬಂದಾಗ ನಮಗೊಂದು ಏನೋ ಒಂದು ರಾಜಕೀಯ ನಿಂತ ಇದನ್ನ ಆಗ್ಬೋದು, ಒಂದು ಏನೋ ಒಂದು ಒಂದು ದೊಡ್ಡ ಆಫೀಸರ್ ಆಗ್ಬೋದು, ಒಂದು ಏನೋ ಆಗ್ಬೋದು. ಇದನ್ನ.